ಮುಖವಾಡ ಕಳಚಿಕೊಂಡ ಮೋದಿಯ ಮಹಾಮೂರ್ಖಪಡೆ. ಐನ್ಸ್ಟೀನ್ ಬ್ರೇನ್ ಅಶೋಕ ವಿರೋಧ ಪಕ್ಷದ ನಾಯಕ,
ಸಿದ್ದರಾಮಯ್ಯನವರು ಇಪ್ಪತ್ನಾಲ್ಕು ಕೊಲೆ ಮಾಡಿದ್ದಾರೆ ಅಂತ ಹೇಳೋ ಮುಖಾಂತರ
ಬಿಜೆಪಿಯ ಮಹಾ ನಾಲಾಯಕರು. ಸುರೇಶ್ ಕುಮಾರ್ಗೂ ಅರಳು ಮರುಳ. ಈಗ ಅರೆಸ್ಟ್ ಆಗ್ತಾರ ಹರೀಶ್ ಪೂಂಜಾ? ಬಹುಶಃ ಈ ಕರ್ನಾಟಕದ ಕೆಲವು ಬಿಜೆಪಿ ನಾಯಕರಷ್ಟು ಬಫೂನ್ಗಳು ಬೇರೆ ಎಲ್ಲೂ ಇರುವುದಕ್ಕೆ ಸಾಧ್ಯ ಇಲ್ಲ. ಬುದ್ಧಿವಂತಿಕೆ ಬೇಡ, ಕನಿಷ್ಠ ಕಾಮನ್ ಸೆನ್ಸ್ ಕೂಡ ಇಲ್ಲದ ಈ ಬಿಜೆಪಿ ನಾಯಕರು ಧರ್ಮ ರಕ್ಷಣೆ ಮಾಡ್ತಾರಂತೆ, ಹಿಂದುತ್ವದ ಹೋರಾಟ ಮಾಡ್ತಾರಂತೆ. ಎಂಥ ಕಾಮಿಡಿ ಅಲ್ವಾ? ಅದರಲ್ಲೂ ವಿರೋಧ ಪಕ್ಷದ ನಾಯಕ ಎನ್ನಿಸಿಕೊಂಡ ಅಶೋಕ್ ಅವರ ಜ್ಞಾನಕ್ಕೆ ಪದ್ಮಭೂಷಣದ ಗರಿಗೆ ನೊಬೆಲ್ ಸಿಕ್ಕಿಸಿ ಅವರ ಕತ್ತಿಗೆ ನೇತ್ ಹಾಕಿದ್ರೂ ಕಡಿಮೆನೆ. ಒಂದು ಪ್ರಕರಣದ ಬಗ್ಗೆ ಮಾತನಾಡುವಾಗ ಒಬ್ಬ ಜವಾಬ್ದಾರಿಯುತ ವಿರೋಧ ಪಕ್ಷದ ನಾಯಕನಾಗಿ ಸ್ವಲ್ಪವಾದ್ರೂ ಮಾಹಿತಿ ಪಡ್ಕೊಳ್ಳೋದು ಬೇಡ್ವಾ? ಕೆಲವು ದಿನಗಳ ಹಿಂದೆ ಧರ್ಮಸ್ಥಳದ ಬಗ್ಗೆ ದೂರು ಕೊಟ್ಟವನು ಒಬ್ಬ ಮುಸ್ಲಿಂ ಅಂತ ರಾಜಾರೋಷವಾಗಿ ಹೇಳ್ತಾರೆ. ಯಾವುದೋ ನಾಲ್ಕು ವಿಡಿಯೋ ಮಾಡಿಕೊಂಡು ಹೋರಾಟಗಾರನ ಟೆಂಪ್ರರಿ ವೇಷ ಹಾಕೊಂಡಿರುವಂತಹ ಸಮೀರ್ ಬಗ್ಗೆ ಈ ಅಶೋಕ ಚಕ್ರವರ್ತಿ ಹೇಳೋ ಮಾತಿದು. ಆತ ಎಲ್ಲಿ ದೂರು ಕೊಟ್ಟಿದ್ದಾನೆ, ಯಾರ ಮೇಲೆ ದೂರು ಕೊಟ್ಟಿದ್ದಾನೆ, ಏನಾದ್ರೂ ತಿಳ್ಕೊಂಡು ಮಾತನಾಡಬೇಕು ಅನ್ನೋ ಮಿನಿಮಮ್ ಕಾಮನ್ ಸೆನ್ಸ್ ಕೂಡ ಇವರಿಗಿಲ್ಲ ಅಂದ್ರೆ ಪದ್ಮನಾಭನಗರದ ಜನರೇ ಕರ್ನಾಟಕವನ್ನ ಕಾಪಾಡಬೇಕು.
ಜಟಿಲ ಮಾಡ್ತಾ ಇದ್ದಾರೆ. ಈಗ ಆಪಾದನೆ ಮಾಡ್ತಾ ಇರೋನು ಯಾರೋ ಒಬ್ಬ ಮುಸ್ಲಿಮು, ಇದಕ್ಕೆ ಫುಲ್ ಬ್ಯಾಕ್ ಗ್ರೌಂಡು ಕೇರಳ ಸರ್ಕಾರ, ಅವ್ರಿಗೇನ್ ಸಂಬಂಧ ಇದೆ?
ಈಗಂತೂ ಒಂಚೂರಾದ್ರೂ ಮೆದುಳಿಲ್ಲದ ತಲೆಯಿಂದ ಯೋಚಿಸದೆ ಒಂದು ಎಡಿಟೆಡ್ ವಿಡಿಯೋವನ್ನ ಆಧಾರವಾಗಿ ಇಟ್ಕೊಂಡು ವಿರೋಧ ಪಕ್ಷದ ನಾಯಕರೂ ಸೇರಿದಂತೆ ಅನೇಕ ಬಿಜೆಪಿ ನಾಯಕರು ಸದನದಲ್ಲಿ ಅರಚಾಡಿದ್ದೇ ಅರಚಾಡಿದ್ದು. ಹಿಂದೊಮ್ಮೆ ಇವರದ್ದೇ ಪಕ್ಷದ ಹರೀಶ್ ಪೂಂಜಾ ಅನ್ನೋ ಮಹಾಶಯ ಸಿದ್ದರಾಮಯ್ಯ ಇಪ್ಪತ್ತೆಂಟು ಕೊಲೆ ಮಾಡಿದ್ದಾರೆ ಅಂತ ಹೇಳಿದ್ರು. ಈ ಮಾತನ್ನ ಮಹೇಶ್ ಶೆಟ್ಟಿ ತಿಮರೋಡಿ ಪುನರುಚ್ಚಾರ ಮಾಡಿದ್ರು. ಹರೀಶ್ ಪೂಂಜಾ ಹೇಳಿದ ಹಾಗೆ ಸಿದ್ದರಾಮಯ್ಯ ಇಪ್ಪತ್ತೆಂಟು ಕೊಲೆಗಳನ್ನ ಮಾಡಿದ್ರೆ ಅವರು ರಾಜೀನಾಮೆ ಕೊಡಬೇಕು ಅಂತ ಎಂದಿನಂತೆ ಗಂಟಲು ಹರಿದುಕೊಂಡಿದ್ರು. ಆದ್ರೆ ಈ ವಿಡಿಯೋವನ್ನ ಕಾಮಾಂಧ ಅತ್ಯಾಚಾರಿಗಳ ಶಿಷ್ಯೋತ್ತಮರು ಎಡಿಟ್ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ರು.
ಸತ್ಯಣ್ಣ ಎರಡೊಂಜಿಕೇನ್ವೆ ಇರುವತ್ನಾಲ್ಕು ಜನ ಹಿಂದೂ ಕಾರ್ಯಕರ್ತರನ್ನು ಹತ್ಯೆ ಮಲ್ತನ ಚಿತ್ತ ಸಿದ್ದರಾಮಯ್ಯ ಓಟು ಕೆಂಡರತ.
ಹಿಂದೆ ಮುಂದೆ ಗೊತ್ತಿಲ್ಲದ ಯಾರೋ ಜನಸಾಮಾನ್ಯರು ಇದನ್ನ ನಂಬೋದು ಬೇರೆ ಮಾತು. ಆದ್ರೆ ಇಡೀ ಬಿಜೆಪಿ ಪಕ್ಷ ಈ ಮಾತನ್ನ ನಂಬಿ ಮಹೇಶ್ ಶೆಟ್ಟಿ ತಿಮರೋಡಿಯವರೇ ಸಿದ್ದರಾಮಯ್ಯನವರು ಇಪ್ಪತ್ತೆಂಟು ಕೊಲೆ ಮಾಡಿದ್ರು ಅಂತ ಹೇಳಿದ್ರು ಅಂತ ಹೇಳ್ತಾರೆ ಅಂದ್ರೆ ಇವರೆಲ್ಲ ಅದ್ಯಾವ ವಾಟ್ಸ್ಆಪ್ ಯೂನಿವರ್ಸಿಟಿಯ ಪ್ರೊಫೆಸರ್ಗಳು ಅಂತ ಅರ್ಥ ಮಾಡ್ಕೊಳ್ಳಿ. ಅದರಲ್ಲೂ ಯಾವುದೋ ತಲೆ ಬಾಲ ಇಲ್ಲದ ವಿಡಿಯೋವನ್ನ ಆಧಾರವಾಗಿ ಇಟ್ಕೊಂಡು ಈ ದಡ್ಡ ಶಿಖಾಮಣಿ ನಾಯಕರು ಸದನದಲ್ಲಿಯೇ ಬೊಬ್ಬಿರಿತಾರೆ ಅಂದ್ರೆ ಇವರ ಮುಂದೆ ಚಕ್ರವರ್ತಿ ಸೂಲಿಬೆಲೆಯ ಕಾಮಿಡಿಯು ನಾಚಿಕೊಳ್ಬೇಕು.
ಮುಖ್ಯಮಂತ್ರಿಗಳು ಇಪ್ಪತ್ನಾಲ್ಕು ಕೊಲೆ ಮಾಡಿದ್ದಾರೆ ಅಂತೇಳಿ ಮಾಡಿದ್ದಾರೆ.
ಎಷ್ಟಕ್ಕೂ ಆರ್ ಅಶೋಕ್ ಥರದವರು ಇಂತಹ ಅರೆಬೆಂದ ಮಾತನಾಡೋದ್ರಲ್ಲಿ ಆಶ್ಚರ್ಯ ಏನೂ ಇಲ್ಲ. ಆದ್ರೆ ಇರೋದ್ರಲ್ಲಿ ಸ್ವಲ್ಪ ಬುದ್ಧಿವಂತರು, ಪ್ರಜ್ಞಾವಂತರು ಅಂತ ಜನರನ್ನ ಇಷ್ಟು ಕಾಲ ನಂಬಿಸಿದ್ದ ಸುರೇಶ್ ಕುಮಾರ್ ಕೂಡ ಎಷ್ಟೊಂದು ಪೆದ್ದರು ಅಂತ ಬಹಿರಂಗವಾಗಿದ್ದು ಮಾತ್ರ ರಾಜ್ಯ ಬಿಜೆಪಿಯ ಪರಮ ದುರ್ಗತಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸದನದಲ್ಲಿ ಮಾತನಾಡುವಾಗ ಎಷ್ಟೊಂದು ಜವಾಬ್ದಾರಿ ಇರಬೇಕು, ಎಷ್ಟೊಂದು ಎಚ್ಚರಿಕೆ ಇರಬೇಕು. ಆದ್ರೆ ಇಂತಹ ಎಡಿಟೆಡ್ ವಿಡಿಯೋವನ್ನ ಆಧಾರವಾಗಿ ಇಟ್ಕೊಂಡು ಈ ನಾಯಕರು ಆಡಳಿತ ಪಕ್ಷದ ಮೇಲೆ ಎಗ್ಗಿಲ್ಲದೆ ಹಾರಾಡ್ತಾರೆ ಅಂದ್ರೆ ಇವರದ್ದು ಮೂರ್ಖತನವೋ ದಡ್ಡತನವೋ ನೀವೇ ಅರ್ಥ ಮಾಡ್ಕೊಳ್ಳಿ.
ಮುಖ್ಯಮಂತ್ರಿಗಳು ಸುತ್ತುವರೆದು ಯಾರ್ಯಾರು ಹೇಳ್ಕೊಡ್ತಾ ಇದ್ದಾರೆ, ಯಾರ್ಯಾರು ಬಂದಿದ್ರು, ಅವ್ರ ಮನೆ ಭೇಟಿ ಮಾಡಿದ್ರು, ಎಲ್ಲರೂ ಪ- ಪತ್ರಿಕೆಯಲ್ಲಿ ಎಲ್ಲ ಬಂದ್ಬಿಟ್ಟಿದೆ. ಇಷ್ಟೆಲ್ಲ ಷಡ್ಯಂತ್ರ ಮಾಡಿದ ಮೇಲೂ ಸರ್ಕಾರ ನಾವು ಕ್ರಮ ತೆಗೆದುಕೊಳ್ತೀನಿ ಅಂದ್ರೆ ಯಾರು ನಂಬಕ್ ಸಾಧ್ಯ? ಎಸ್ ಐ ಟಿ ತನಿಖೆ ಮಾಡೋವಾಗೆ ಯಾರ್ಯಾರು ಫೋರ್ಸ್ ಮಾಡಿದ್ರು ಅಂತ ನೀವು ಹೇಳಲೇ ಇಲ್ಲ ಇದುವರೆಗೂ. ನಾವು ಕೆ- ಪದೇ ಪದೇ ಕೇಳಿದ್ರಿ. ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ ಷಡ್ಯಂತ್ರ ಮಾಡಿದ್ದಾರೆ ಅಂತ. ಇವು ಯಾಕೆ ಬಾಯ್ ಬಿಡ್ತಾ ಇಲ್ಲ? ಒಬ್ರು ಬಾಯ್ ಬಿಡ್ತಾ ಇಲ್ಲ.
ಒಂದೋ ಸಿದ್ದರಾಮಯ್ಯನವರು ಇಪ್ಪತ್ತೆಂಟು ಕೊಲೆ ಮಾಡಿದ್ದನ್ನ ಒಪ್ಪಿಕೊಳ್ಬೇಕು, ಇಲ್ಲದೆ ಹೋದ್ರೆ ಹಾಗೆ ಆರೋಪ ಮಾಡಿದ ವ್ಯಕ್ತಿಯನ್ನ ಕೂಡಲೇ ಅರೆಸ್ಟ್ ಮಾಡಬೇಕು ಅಂತ ಅಶೋಕ ಸುರೇಶಾದಿ ಭಕ್ತಗಣಗಳು ಫರ್ಮಾನು ಹೊಡಿಸಿಯೇ ಬಿಟ್ಟಿದ್ದಾರೆ. ಈ ಮೂಲಕ ಮಹೇಶ್ ಶೆಟ್ಟಿ ತಿಮರೋಡಿಯವರಿಗೆ ತೋಡಿದ ಗುಂಡಿಗೆ ಇವರೇ ಬಿದ್ದಿದ್ದು ಮಾತ್ರ ಸುರೇಶ್ ಕುಮಾರ್ ಅವರ ಅರಳು ಮರಳುತನಕ್ಕೂ ಸಾಕ್ಷಿ.
ಏನಿದು? ಅದು ಅಲೋಯಿಂಗ್ it ಮುಖ್ಯಮಂತ್ರಿಗಳಿಗೆ.
ಹೀಗೆ ಮಾಹಿತಿಯ ಕೊರತೆಯಿಂದ ಬಳಲ್ತಾ ಇರುವಂತಹ ಈ ದುರ್ಬಲ ನಾಯಕರು ತಮ್ಮದೇ ಪಕ್ಷದ ಹರೀಶ್ ಪೂಂಜಾರನ್ನೇ ಅರೆಸ್ಟ್ ಮಾಡಬೇಕು ಅಂತ ಕೂಗಿಕೊಂಡಂತಾಗಿತ್ತು. ಯಾಕೆಂದ್ರೆ ಸಿದ್ದರಾಮಯ್ಯ ಇಪ್ಪತ್ತೆಂಟು ಕೊಲೆಗಳನ್ನ ಮಾಡಿದ್ದಾರೆ ಅಂತ ಹೇಳಿದ ಮಹಾಶಯ ಇವರದ್ದೇ ಪಕ್ಷದ ಹರೀಶ್ ಪೂಂಜಾ ಅನ್ನೋದು ಈಗ ಜಗಜ್ಜಾಹೀರಾಗಿದೆ. ಈಗ ಅಜ್ಞಾನದ ಪೊರೆ ಹರಿದ ಮೇಲೂ ಇದೇ ಅಶೋಕ ಮಹಾರಾಜ ಮೊದಲಾದವರು ಹರೀಶ್ ಪೂಂಜಾರನ್ನ ಬಂಧಿಸಬೇಕು ಅನ್ನೋ ಹಠ ಮುಂದುವರಿಸ್ತಾರೋ ಅಥವಾ ಎಂದಿನಂತೆ ಮತ್ತೆ ನೀರಿಗೆ ಬಿದ್ದು ಒದ್ದೆಯಾದ ಪಟಾಕಿಗಳ ಹಾಗೆ ಠುಸ್ ಅಂತ ಬಾಲ ಮುದುರಿಕೊಳ್ತಾರೋ ಗೊತ್ತಿಲ್ಲ. ಅಜ್ಞಾನ ಇರಬೇಕು, ಆದ್ರೆ ಈ ಮಟ್ಟಕ್ಕೆ ನಗೆ ಪಾಟಲಿಗೆ ಈಡಾಗಬಾರ್ದು ಅಲ್ವಾ? ದುರಂತ ಅಂದ್ರೆ ಇವರ ಈ ಕಾಮಿಡಿ ಕಿಲಾಡಿಗಳ ಮಜಾ ಭಾರತಕ್ಕೆ ಇವರಿಟ್ಟ ಹೆಸರು ಹಿಂದುತ್ವದ ಹೋರಾಟ. ಇಂತಹ ಕೊಂಟು ನೆಪಗಳನ್ನ ಆಧಾರವಾಗಿ ಇಟ್ಕೊಂಡು ಧರ್ಮಸ್ಥಳದಲ್ಲಿ ಎಸ್ಐಟಿ ತಂಡ ಶವಗಳ ಹುಡುಕಾಟ ನಡೆಸೋದನ್ನ ನಿಲ್ಲಿಸಬೇಕು ಅಂತ ಇವರು ನಾಲ್ಕಾರು ದಿನಗಳಿಂದ ಒಬ್ಬರಾದ ಮೇಲೊಬ್ರು ಅರಚಾಡಿಕೊಳ್ತಿದ್ದಾರೆ. ಇವತ್ತು ಇವರಿಗೆಲ್ಲ ಸದ್ಯ ಗೃಹ ಮಂತ್ರಿ ಪರಮೇಶ್ವರ್ ಸರಿಯಾಗಿ ತಿರುಗೇಟು ಕೊಟ್ಟಿದ್ದಾರೆ.
ಮಾನ್ಯ ಸುರೇಶ್ ಗೌಡರು ನಮ್ಮ ಜಿಲ್ಲೆಯವರು. ಆತ್ಮಸಾಕ್ಷಿ, ನಿಮಗೆ ಅನುಮಾನ ಬರೋದು ಬೇಡ, ಆತ್ಮಸಾಕ್ಷಿಯಿಂದ ಕೆಲಸ ಮಾಡ್ತಿದ್ದೇನೆ. ಆತ್ಮಸಾಕ್ಷಿಯಿಂದ ಎಸ್ ಐ ಟಿ ಮಾಡಿದ್ದೇವೆ. ಆತ್ಮಸಾಕ್ಷಿಯಿಂದ ಈ ರಾಜ್ಯಕ್ಕೆ, ಈ ನಾಡಿಗೆ ಉತ್ತರವನ್ನ, ಸತ್ಯವನ್ನ ಹೊರತರ್ತೀವಿ.
ಮಾರ್ಕ್ my word, ಇದರಲ್ಲಿ ಯಾವುದೇ ಅನುಮಾನ ಬೇಡ ದಯಮಾಡಿ.
ಈ ಬಿಜೆಪಿ ಬೃಹಸ್ಪತಿಗಳು ಎಸ್ಐಟಿ ತಂಡ ಅಂದ್ರೆ ಅದು ಇವರ ಹಾಗೆ ದಡ್ಡರ ತಂಡ ಅನ್ಕೊಂಡಿದ್ದಾರೋ ಏನೋ ಗೊತ್ತಿಲ್ಲ. ಅವರಿಗೆ ತನಿಖೆ ಹೇಗೆ ಮಾಡಬೇಕು, ಯಾವಾಗ ನಿಲ್ಲಿಸಬೇಕು ಅಂತ ಗೊತ್ತಿಲ್ವಾ? ಎಷ್ಟು ಆಳ ಅಗಿಬೇಕು, ಯಾಕೆ ಅಗಿಬೇಕು ಅಂತ ಗೊತ್ತಿಲ್ವಾ? ಅಲ್ಲಿ ಅಸ್ಥಿಪಂಜರ ಸಿಗೋದು ಸಿಗದೆ ಇರೋದು ಬೇರೆ ಮಾತು. ತನಿಖೆ ಅಂತ ಶುರುವಾದ್ಮೇಲೆ ಅದಕ್ಕೊಂದು ತಾರ್ಕಿಕ ಅಂತ್ಯವನ್ನ ಕೊಡ್ಲೇಬೇಕು. ಅದರಲ್ಲೂ ಈಗ ಗೃಹ ಸಚಿವರೇ ಅಲ್ಲಿ ಅಸ್ಥಿಪಂಜರ ಸಿಕ್ಕಿರೋ ಬಗ್ಗೆಯೂ ಮಾಹಿತಿ ನೀಡಿದ್ದಾರೆ. ಹಾಗಾಗಿ ಬಿಜೆಪಿಯವರು ಯಾರದ್ದೋ ಪ್ರಭಾವಕ್ಕೆ ಒಳಗಾಗಿ ಧರ್ಮದ ಹೆಸರಲ್ಲಿ ಯಾರನ್ನೋ ಕಾಪಾಡೋದಕ್ಕಾಗಿ ಕೂಗಾಡ್ತಾರೆ ಅಂತ ಎಸ್ಐಟಿ ತನಿಖೆ ನಿಲ್ಲಿಸೋದಕ್ಕೆ ಆಗೋದಿಲ್ಲ. ಇನ್ನು ಎಸ್ಐಟಿ ತಂಡ ರಚನೆ ಆಗಿದ್ದು ಕೇವಲ ಮಣ್ಣು ಅಗೆಯೋದಕ್ಕಲ್ಲ. ಅಷ್ಟೇ ಕೆಲಸ ಆಗಿದ್ರೆ ಯಾರೋ ರಸ್ತೆ ಕಾಮಗಾರಿ ನಡೆಸೋರಿಗೆ ಟೆಂಡರ್ ಕೊಟ್ಟು ಗುಂಡಿಯನ್ನ ತೋಡ್ತಾ ಇದ್ರು. ಅನಾಮಿಕ ಸಾಕ್ಷಿ ಹೇಳಿದ ಪ್ರಕಾರ ಅಸ್ಥಿ ಪಂಜರಗಳನ್ನ ಹುಡುಕೋದು ಎಸ್ಐಟಿ ತನಿಖೆಯ ಒಂದು ಭಾಗ ಮಾತ್ರ. ಅಲ್ಲಿ ಶವಗಳ ಕುರುಹು ಸಿಗಲಿಲ್ಲ ಅಂತ ಸುಮ್ಮನೆ ಇದ್ರೆ ಅದು ತನಿಖೆ ಹೇಗಾಗುತ್ತೆ? ಆ ಅನಾಮಿಕ ವ್ಯಕ್ತಿ ತನಗೆ ಯಾರು ಶವಗಳನ್ನ ಕೊಟ್ಟಿದ್ದಾರೆ ಅಂತ ಹೆಸರುಗಳನ್ನ ಹೇಳಿದ್ದಾನೋ ಅವರನ್ನ ತನಿಖೆ ಮಾಡೋದು ಬೇಡ್ವಾ? ಹಾಗಾದ್ರೆ ಗುಂಡಿಯಲ್ಲಿ ಅಸ್ಥಿಪಂಜರ ಸಿಗಲಿಲ್ಲ ಅನ್ನೋ ಕಾರಣ ಇಟ್ಕೊಂಡು ತನಿಖೆ ನಿಲ್ಲಿಸಬೇಕು ಅಂತ ಈ ಬಿಜೆಪಿ ನಾಯಕರು ಗಂಟಲು ಬಿದ್ದು ಹೋಗೋ ಹಾಗೆ ಕೂಗಾಡ್ತಾ ಇರೋದೇ ಆ ಹೆಸರುಗಳು ಹೊರಗೆ ಬರದಂತೆ ತಡೆಯೋದಕ್ಕ ಅನ್ನೋ ಅನುಮಾನ ಈಗ ಜನರನ್ನ ಕಾಡ್ತಾ ಇದೆ.